ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to my cooking show KaiTuttu. ಈ ಉರಿ ಉರಿ ಬಿಸಿಲೊಳಗ ಎಳ್ನೀರು ಕುಡಿದ್ರ ದೇಹಕ್ಕ ತಂಪಾಕೈತಿ. ಈ ತಂಪಾಗುವಂತಹ ಎಳ್ನೀರನ್ನ ತಗೊಂಡು ನಾವಿವತ್ತ ಒಂದು ಶೇಕನ್ನ ರೆಡಿ ಮಾಡಿದ್ರ ಹೆಂಗಿರ್ತೈತಿ? ಬರ್ರಿ ಹೆಂಗಿತ್ತಂದ್ರ ಇನ್ಯಾಕ್ ತಡ ಮಾಡೋದು, coconut shake ಮಾಡೋಣಂತ. ತಮ್ನೆಲ್ ಒಳಗ್ ನೋಡಿ ನಿಮ್ಗೆ ಅನಿಸ್ತಿರ್ಬೋದು, ಇದೇನಿದು ಬೆಳ್ಳಗೈತಲ್ಲ ಎಳ್ನೀರ್ ಅಂತಾರೆ ಇವರು ಅಂತ ಹೇಳಿ, ಹಾಲು ಹಾಕಿರ್ಬೋದೇನ ಅಂತ ಹೇಳಿ ನೀವು ವಿಚಾರ ಮಾಡಾಕತ್ತಿರ್ಬೋದು. ಬಟ್ ಇದನ್ನ ನಾನು ಹಾಲು ಹಾಕ್ಲಾರ್ದಂಗ ಮಾಡೀನಿ. ಬಟ್ ವೈಟ್ ಹೆಂಗಾತ ಅಂತ ಹೇಳಿ ನಿಮ್ಮ ತಲೆ ಒಳಗೈತಲ್ರಿ, ಬರೀಗ ಅದು ಹೆಂಗೆ ವೈಟ್ ಆತ ಅಂತ ಹೇಳಿ ನಿಮ್ಗೆ ಹೇಳ್ಕೊಡ್ತೀನಿ. ಫಸ್ಟಿಗೆ ನೋಡ್ರಿ, ಈ ಕೊಕೊನಟ್ ಶೇಕನ್ನು ಮಾಡಾಕ ಎಳ್ನೀರು ಬೇಕಾ. ಸೊ ನಾನಿಲ್ಲೇ ಹೊರಗನ ಎಳ್ನೀರನ್ನ ಕಟ್ ಮಾಡಿಸ್ಕೊಂಡು ಬಂದಿದ್ದೆ. ಎಳ್ನೀರನ್ನ ತಗೊಂಡೇನಿ, ಎರಡು ಎಳ್ನೀರನ್ನ ತಗೊಂಡೇನಿ. ನೆಕ್ಸ್ಟ್ ಆ ಎಳ್ನೀರೊಳಗ ಮಲಾಯಿ ಇರ್ತೈತಲ್ರಿ, ಅಂದ್ರ ಕೊಬ್ಬರಿ ಏನ್ ಇರ್ತೈತಲ್ರಿ ಎಳೆದ, ಅದನ್ನು ಸಹಿತ ಇದಕ್ಕ ಹಾಕ್ಬೇಕಾಕೈತಿ. ಸೊ ಹಂಗಾಗಿ ನಾನಿಲ್ಲಿ ಎರಡು ಎಳ್ನೀರಂದ ಕೊಬ್ಬರಿನ ತಗೊಂಡೇನಿ. ಸೊ ಈಗ ಇದನ್ನ ಏನ್ ಮಾಡೋಣಪ್ಪ ಅಂದ್ರ ಒಂದು ಮಿಕ್ಸರ್ ಜಾರನ್ನ ತಗೊಂಡೇನಿ. ಅದ್ರೊಳಗ ಫಸ್ಟಿಗೆ ಈ ಮಲಾಯಿನ ಹಾಕೊಳಕತ್ತೇನೆ ನಾನು. ನೆಕ್ಸ್ಟ್ ಅದ್ರೊಳಗ ಎಳ್ನೀರನ್ನ ಹಾಕೊಳಕತ್ತೇನಿ. ಅದಾದ್ಮೇಲೆ ಒಂದು ಎರಡು ಟೇಬಲ್ ಸ್ಪೂನ್ನಷ್ಟ ಸಕ್ಕರೆನ ಹಾಕೊಳಕತ್ತೇನಿ. ಎಳ್ನೀರು ಆಲ್ಮೋಸ್ಟ್ ಸ್ವಲ್ಪ ಲೈಟಾಗಿ ಸ್ವೀಟ್ ಅಂತೂ ಇದ್ದೇ ಇರ್ತೈತಿ, ಹಾಗಾಗಿ ನಾನಿಲ್ಲೇ ಸಕ್ಕರೆನ ಜಾಸ್ತಿ ಹಾಕೊಳಕತ್ತಿಲ್ಲ. ಎರಡು ಸ್ಪೂನಷ್ಟಷ್ಟ ಸಕ್ಕರೆನ ಹಾಕೊಳಕತ್ತೇನಿ. ಒಂದು ಕೀ ಇಂಗ್ರೀಡಿಯೆಂಟ್ ಏನಪ್ಪ ಇದಕ್ಕೆ ಅಂತಂದ್ರೆ ಐಸ್ ಕ್ರೀಮನ್ನು ಹಾಕೊಳಕತ್ತೇನೆ ನಾನು, ವೆನಿಲಾ ಫ್ಲೇವರದ್ದು. ಒಂದು ಕಪ್ ಐಸ್ ಕ್ರೀಮ್ ಅಂದ್ರೆ ಸಣ್ಣದ ಹತ್ತು ರೂಪಾಯ್ದು ಏನು ಬರ್ತೈತಲ್ರಿ ಐಸ್ ಕ್ರೀಮ್, ಅದನ್ನು ಒಂದು ಕಪ್ ಪೂರ್ತಿ ಇದ್ರೊಳಗೆ ಹಾಕೊಳಕತ್ತೇನಿ. ಈಗ ಇದನ್ನು ಮಿಕ್ಸರ್ ಜಾರದ ಬಾಯಿನ ಹಾಕಿ ಸ್ವಲ್ಪ ಹಿಂಗೆ ಶೇಕ್ ಮಾಡಿ ಈಗ ಮಿಕ್ಸರ್ಗೆ ಹಾಕೋಣಂತ. ಇದೇನು ಟೈಮ್ ಭಾಳ ಕನ್ಸ್ಯೂಮ್ ಆಗಂಗಿಲ್ಲ ಮಿಕ್ಸರ್ಗೆ ಹಾಕಿದ್ರೆ, ಒಂದು ಟು ಆ್ಯಂಡ್ ಹಾಫ್ ಮಿನಿಟ್ಸ್ ಅಷ್ಟೇ ತೊಗೋತೈತಿ. ಯಾಕಂದರೆ ಇದು ಕೊಬ್ಬರಿ ಎಳೆದಿರೋದ್ರಿಂದ ಟೈಮ್ ಒಟ್ಟ ತೊಗೊಳಂಗಿಲ್ಲ. ನೀವು ಆರಾಮಾಗಿ ಚಟ್ಸೆ ಪಟ್ ಅಂತ ಹೇಳಿ ಮಾಡಿಬಿಡ್ಬೋದು. ಬರೀಗ ಮಿಕ್ಸರ್ ಆನ್ ಮಾಡೋಣ. ಓಕೆ, ಫೈನಲಿ ನಮ್ಮ CoconutShake ಅಂತೂ ರೆಡಿ ಆಗೈತಿ. ಇದಕ್ಕೆ ನೀವು ಬೇಕಂದ್ರೆ ಐಸ್ ಕ್ಯೂಬನ್ನು ಸಹಿತ ಆ್ಯಡ್ ಮಾಡಿ ಕುಡಿಬೋದು. ಇಲ್ಲ ಅಂದ್ರೆ ನೀವು ಇದನ್ನು ಫ್ರಿಜ್ ಒಳಗೆ ಇಟ್ಕೊಂಡು ಐಸ್ ಕತೆ ಒಂದು ಶೇಪ್ ಕೊಟ್ಟು, ಅಂದ್ರೆ ಕ್ಯಾಂಡಿ ಐಸ್ ಕ್ರೀಮ್ ಇರ್ತೈತಲ್ರಿ, ಅದ್ರ ಗತೆ ಶೇಪ್ ಕೊಟ್ಟು ಹುಡುಗರಿಗೆ ಕೊಡ್ಬೋದು. ಇದು ಇಷ್ಟ ಆಕೈತಿ ಹುಡುಗರಿಗೆ, ಯಾಕಂದ್ರೆ ಇದ್ರೊಳಗೆ ಎಳೆ ಕೊಬ್ಬರಿ ಇರೋದ್ರಿಂದ ಅದ್ರದ್ದು ಫ್ಲೇವರ್ ಡಿಫ್ರೆಂಟ್ ಆಗಿರ್ತೈತಿ. ಬರೀಗ ಅದನ್ನು ಎಕ್ಸ್ಪ್ಲೇನ್ ಮಾಡೋದ್ರಾಗ ಆತ, ಈಗ ಸರ್ವ್ ಮಾಡಿ ಟೇಸ್ಟ್ ಮಾಡೋಣಂತ.
ಸರ್ವ್ ಮಾಡಾಕ ನಾನೊಂದಿಲ್ಲೇ ಗ್ಲಾಸನ್ನು ತೊಗೊಂಡೇನಿ. ಏನಿಲ್ಲ, ಸರ್ವನ್ನ ಸಿಂಪಲ್ಲಾಗೆ ಮಾಡಾತೇನಿ. ಈಗ ಇದ್ರೊಳಗೆ ಈ ಕೋಕೋನಟ್ ಶೇಕನ್ನು ಹಾಕೊಳಕತ್ತೇನಿ. ನೋಡ್ಬೋದು ನೀವು ಇದು ಯಾವ ರೀತಿ ಕ್ರೀಮಿ ಕ್ರೀಮಿ ಆಗೈತೆ ಅಂತ ಹೇಳಿ. ಓಕೆ, ಇದ್ರ ಮೇಲ್ಗಡೆ ಒಂದು ಸ್ವಲ್ಪ ಟೂಟಿ ಫ್ರೂಟನ್ನು ಹಾಕೊಳಕತ್ತೇನಿ. ನೀವು ಬೇಕಂದ್ರೆ ಹಾಕೋಬೋದು, ಬ್ಯಾಡ ಅಂದ್ರೆ ಸ್ಕಿಪ್ ಮಾಡ್ಬೋದು. ಇದ್ರೊಳಗೆ ಒಂದು ಸ್ಟ್ರಾನ ಒಗದ ಬರೀಗ ಸ್ಟೇಟ್ ಬರೀಗ ಟೇಸ್ಟ್ ಮಾಡುವಂತಹ ಸಮಯ, ಟೇಸ್ಟ್ ಮಾಡೋಣ. ವಾವ್, ಏನು ಟೇಸ್ಟ್ ಆಗೈತ್ರಿ ಇದು. ನಾನು ಫಸ್ಟ್ ಟೈಮ್ ಇದನ್ನು ಎಕ್ಸ್ಪೆರಿಮೆಂಟ್ ಮಾಡಿದ್ದ, ಬಟ್ ಟೇಸ್ಟ್ ಮಾತ್ರ ಜಬರ್ದಸ್ತ್ ಅಂದ್ರೆ ಜಬರ್ದಸ್ತ್ ಆಗೈತಿ. ಕ್ರೀಮಿ ಕ್ರೀಮಿ ಬರಾತೈತೆ ಅದು ಬಾಯಿ ಒಳಗೆ. ಮತ್ತು ಶುಗರ್ ಅಂದ್ರೆ ಸ್ವೀಟ್ನೆಸ್ಸು ಅಷ್ಟಿಲ್ಲ, ಅಗದಿ ಮೈಲ್ಡಾಗಿ ಬರಾತೈತಿ ಬಾಯಿ ಒಳಗೆ. ಭಾರಿ ಆಗೈತಿ. ನಿಮ್ಮ ಮಕ್ಕಳಿಗೆ ಒಂದ್ಸಲ ಮಾಡಿಕೊಡ್ರಿ, ಅವ್ರಿಗಿದು ಫೇವ್ರೇಟ್ ಆಗಿಬಿಡ್ತೈತಿ. ಮತ್ತು ನೀವು ಮನೆ ಒಳಗೆ ಹೆಲ್ದಿಯಾಗಿ ಮಾಡಿಕೊಟ್ಟೇನನ್ನೋ ಖುಷಿನೂ ನಿಮ್ಗಿರ್ತೈತಿ. ನಿಮ್ಮ ಕಡೆ ಈ ಥರ ಯಾವಾರ ಡಿಫ್ರೆಂಟ್ ಆಗಿರೋ ರೆಸಿಪಿಗಳಿದ್ದು ಅಂದ್ರೆ ನನಗೆ ಕಮೆಂಟ್ ಮಾಡಿರಿ. ಆ ರೆಸಿಪಿಗಳನ್ನ ನಮ್ಮ ಚಾನಲ್ ಒಳಗೆ ನಾನು ತೋರ್ಸಕ್ಕೆ ಟ್ರೈ ಮಾಡ್ತೇನೆ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಾತೇನಿ. ನೀವು ಯಾರ ನಮ್ಮ ಕಾರ್ಯಕ್ರಮಕ್ಕೆ ಬಂದ ಭಾಗವಹಿಸಬೇಕು ಅನ್ನೋ ಆಸಕ್ತಿ ನಿಮ್ಗೇನಾದರೂ ಇತ್ತಂದ್ರೆ ನಾನು ಕೆಳಗಡೆ ಒಂದು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೀನಿ. Nine nine one six nine nine one six three ಫೈವ್ಗೆ ಮೆಸೇಜನ್ನು ಮಾಡಿರಿ. ನೀವು ನಮ್ಮ ಕಾರ್ಯಕ್ರಮಕ್ಕೆ ಬಂದ ನಿಮ್ಮ ಕೈ ರುಚಿನ ಇಡೀ ಕರ್ನಾಟಕಕ್ಕೆ ತೋರಿಸ್ಬೋದು ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ನ ಇಲ್ಲೇ ಎಂಡ್ ಮಾಡಿ ಮತ್ತೊಂದು ಹೊಸ ರೆಸಿಪಿ ಒಳಗೆ ಸಿಗೋಣಂತ. Until then, have a good day. Love you all. Bye, take care.